ಹೈ ವಿದ್ಯಾರ್ಥಿಗಳೇ, ನಿಮಗೆ 2/5/2025ರಂದು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಒಂದು ಪೂರಕ ಪರೀಕ್ಷೆ ನಡೀತಾ ಇದೆ. ಇದು ಎಜುಕೇಶನ್, ಶಿಕ್ಷಣ ಶಾಸ್ತ್ರ. ಈ ಒಂದು ನಿಮ್ಮ ಸರ್ಗಳು, ಟೀಚರ್ಸ್ಗಳು ಕೆಲವು ನೋಟ್ಸ್ ಕೊಟ್ಟಿರ್ತಾರೆ, ಅವುಗಳನ್ನು ಓದ್ಕೊಳ್ಳಿ. ಇಂಪಾರ್ಟೆಂಟ್ ಕೊಟ್ಟಿರ್ತಾರೆ, ಅವುಗಳನ್ನು ಓದ್ಕೊಳ್ಳಿ. ಬಟ್ ಕೊನೆವರೆಗೂ ಈ ಒಂದು ವಿಡಿಯೋದಲ್ಲಿರುವಂತಹ ಕ್ವಶನ್ಸ್ ಜೊತೆಗೆ ಆ ನೋಟ್ಸ್ ಜೊತೆಗೆ ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳಿದಾವೆ. ಕೊನೆವರೆಗೂ ನೋಡಿದ್ರೆ ಆರಾಮಾಗಿ ಅಬೌವ್ 70 ತೆಗಿತೀರಾ. ಬನ್ನಿ ಹಾಗಾದ್ರೆ ಚೆಕ್ ನಾವು ಶುರು ಮಾಡೋಣ. ನೋಡಿ, ಬಹು ಆಯ್ಕೆ ಪ್ರತಿ ಒಂದು ಲೆಸನ್ ಇಂದ ನೋಡ್ತಾ ಹೋಗೋಣ ನಾವು. ಸಂವೇದನೆಯ ಅರ್ಥ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಆನ್ಸರ್ ಬಾಹ್ಯ ಪ್ರಚೋದನೆಗಳು ಮತ್ತು ಮೆದುಳನ್ನು ತಲುಪುವಂತಹ ಪ್ರಕ್ರಿಯೆ ಆಗಿರುತ್ತೆ. ನೆಕ್ಸ್ಟ್, ಆತ್ಮದ ಹೆಬ್ಬಾಗಿಲುಗಳೇ ಸಂವೇದನೆ ಎಂದು ಹೇಳಿದವರು ಅರಿಸ್ಟಾಟಲ್, ತುಂಬಾ ಇಂಪಾರ್ಟೆಂಟ್. ಸಂವೇದನೆ ಪ್ಲಸ್ ಅರ್ಥಗ್ರಹಿಕೆ ಯಾವುದು ಅಂದ್ರೆ ಪ್ರತ್ಯಕ್ಷ ಅನುಭವ ಅಂತ ನಾವು ಹೇಳ್ಬೋದು. ಪ್ರತ್ಯಕ್ಷ ಅನುಭವದಿಂದ ಪಡೆದ ದೃಶ್ಯವನ್ನು ಮನಸ್ಸಿನಲ್ಲಿ ರೂಪಿಸಿಕೊಳ್ಳುವ ಪ್ರಕ್ರಿಯೆಗೆ ಭಾವರೂಪನ ಎಂದು ನಾವು ಕರೀತೇವೆ. ತರ್ಕಬದ್ಧ ಹಾಗೂ ವ್ಯವಸ್ಥಿತವಾಗಿ ಆಲೋಚನೆ ಮಾಡುವ ವಿಧಾನಕ್ಕೆ ಡ್ಯಾಶ್ ಎನ್ನುತ್ತೇವೆ, ವಿವೇಚನೆ ಎಂದು ನಾವು ಕರೀತೇವೆ. ಔಪಚಾರಿಕ ವಿವೇಚನೆಯ ವಿವಿಧ ಪ್ರಕಾರಗಳಲ್ಲಿ ಯಾವುದು ಸೂಕ್ತ ಉತ್ತರವಲ್ಲ ಅಂದ್ರೆ ಅನ್ವಯಿಕ. ಸಮಸ್ಯೆ ಪರಿಹಾರ ಹಂತಗಳಲ್ಲಿ ಮೊದಲ ಹಂತ ಸಮಸ್ಯೆಯನ್ನು ಗುರುತಿಸುವುದಾಗಿರುತ್ತೆ. ನೆಕ್ಸ್ಟ್, ಹೊಂದಿಸಿ ಬರೆಯರಲ್ಲಿ ಇದು ತುಂಬಾ ಇಂಪಾರ್ಟೆಂಟ್. ಒಂದು ಅಂಕದ ಪ್ರಶ್ನೆಗಳಲ್ಲಿ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಸಂವೇದನೆ ಎಂದರೇನು ಅಂತ ಕೇಳ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್ ಒಂದು ಪ್ರಶ್ನೆ, ಓದ್ಕೊಳ್ರಿ. ನೆಕ್ಸ್ಟ್, ಸೃಜನಾತ್ಮಕ ಚಿಂತನೆಯ ಅರ್ಥ, ಇದೊಂದು ಕೂಡ ನಿಮಗೆ ಕೇಳ್ತಾರೆ. ಇದೊಂದು ಪ್ರಶ್ನೆ. ನೆಕ್ಸ್ಟ್, ಸಂವೇದನೆ ಅಂದರೆ ಈ ಎರಡು ಪ್ರಶ್ನೆಗೆ ಕೇಳ್ತಾರೆ. ಎರಡು ಅಂಕದ ಪ್ರಶ್ನೆಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಸಂವೇದನೆ ಎರಡು ಲಕ್ಷಣಗಳು ಬಿಟ್ರೆ ಇನ್ನೊಂದು ಪ್ರತ್ಯಕ್ಷ ಅನುಭವದ ಎರಡು ಲಕ್ಷಣಗಳನ್ನು ಬರೆಯಿರಿ ಅಂತ ಹೇಳ್ತಾರೆ. ಓಕೆನಾ, ಇದೊಂದು ಓದ್ಕೊಳ್ರಿ. ನೆಕ್ಸ್ಟ್, 5 ಅಂಕದ ಪ್ರಶ್ನೆಗಳು, ಸಂವೇದನೆ ಮತ್ತು ಪ್ರತ್ಯಕ್ಷ ಅನುಭವದ ನಡುವೆ ಇರುವಂತಹ ವ್ಯತ್ಯಾಸಗಳನ್ನು ತಿಳಿಸಿ 2 ಮಾರ್ಕ್ಸಿಗೆ ಕೇಳ್ತಾರೆ. ನೀವು 5 ಪಾಯಿಂಟ್ಸ್ ಬರೀಬೇಕಂತಿಲ್ಲ, ಈ ಸಂವೇದನದಲ್ಲಿ 2 ಪಾಯಿಂಟ್ಸ್, ಪ್ರತ್ಯಕ್ಷ ಅನುಭವದಲ್ಲಿ 2 ಪಾಯಿಂಟ್ಸ್ ಬರೆದ್ರೆ ಸಾಕು. ನೆಕ್ಸ್ಟ್, ಭಾವರೂಪದ ಪ್ರಕ್ರಿಯೆಯನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದೇನ್ ತೊಂದರೆ ಇಲ್ಲ, ಕೇಳುವಂತ ಸಂಭವ ಕಡಿಮೆ, ಆದ್ರೆ ಬಟ್ ಇದು ಕೇಳ್ಬೋದು. ಸಮಸ್ಯೆ ಪರಿಹಾರ ಚಿಂತನೆಯಲ್ಲಿ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದೊಂದು ತುಂಬಾ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಇದು, ಇದೊಂದು ಓದ್ಕೊಳ್ಳಿ. ಸೃಜನಾತ್ಮಕ ಚಿಂತನೆ ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ, ಇದೊಂದು ಕೇಳ್ತಾರೆ. ನೆಕ್ಸ್ಟ್, ವೈಯಕ್ತಿಕ ಭಿನ್ನತೆಗಳು. ವೈಯಕ್ತಿಕ ಭಿನ್ನತೆ ಈ ಒಂದು ಪಾಠದಲ್ಲಿ ನಿಮ್ಗೆ 19 ಮಾರ್ಕ್ಸ್ ಇಂದು ಪ್ರಶ್ನೆಗಳು ಬರ್ತದೆ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗಿಂತ ಭಿನ್ನವಾಗಿರುವಂತೆ ತೋರುವ ವ್ಯತ್ಯಾಸಗಳಿಗೆ ಏನಂತ ಕರಿತೀವಪ್ಪ ಅಂದ್ರೆ ವ್ಯಕ್ತಿ ಭಿನ್ನತೆ ಅಂತ ನಾವು ಕರಿತೇವೆ. ಹಾಗೆ ಅಮೂರ್ತ ಆಲೋಚನಾ ಸಾಮರ್ಥ್ಯವೇ ಬುದ್ಧಿಶಕ್ತಿ ಎಂದು ವ್ಯಾಖ್ಯಾನಿಸಿದವರು ಟರ್ಮನ್ ಅಂತ ಹೇಳ್ತೇವೆ. ತುಂಬಾ ಇಂಪಾರ್ಟೆಂಟ್ ಕೊಡ್ತಾ ಇರೋದನ್ನ ಅಷ್ಟೇ, ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಇದು. ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆಯ ಪಿತಾಮಹ ಯಾರು ಅಂದ್ರೆ ಆಲ್ಫ್ರೆಡ್ ಬೀನೆ ಅವರು. ಓಕೆನಾ? ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಸಾಮೂಹಿಕ ಬುದ್ಧಿಶಕ್ತಿ ಪರೀಕ್ಷಣವಲ್ಲ ಅಂದ್ರೆ ರೇವನ್ಸ್ನ ಮಾತೃಕೆಗಳು ಅಂತ ಹೇಳ್ತೇವೆ. ಮನೋಭಾವ ಎಂದರೇನು ಅಂದ್ರೆ ಒಂದು ವಿಷಯದ ಮೇಲೆ ಇರುವ ನಿರ್ದಿಷ್ಟ ಭಾವನೆ ಎಂದರ್ಥ. ಬುದ್ಧಿಮಂತನ ತಂತ್ರವನ್ನು ಅಭಿವೃದ್ಧಿಗೊಳಿಸಿದವರು ಅಲೆಕ್ಸ್ ಆಸ್ಟರ್ನ್ ಅಂತ ಹೇಳ್ತೇವೆ. ನಮ್ಮ ಒಂದು ನೆಕ್ಸ್ಟ್ ಹೊಂದಿಸಿ ಬರೆಯರಲ್ಲಿ ತುಂಬಾ ಇಂಪಾರ್ಟೆಂಟ್, ಓದ್ಕೊಳ್ರಿ, ಓಕೆನಾ? ತುಂಬಾ ಯೂಸ್ ಆಗುತ್ತೆ. ಒಂದು ಅಂಕದ ಪ್ರಶ್ನೆಗಳಲ್ಲಿ ತುಂಬಾ ಇಂಪಾರ್ಟೆಂಟ್, ಬುದ್ಧಿಶಕ್ತಿ ಎಂದರೇನು ಅಂತ ಕೇಳ್ತಾರೆ ನಿಮ್ಗೆ, ಇದೊಂದು ಪ್ರಶ್ನೆ ಕೇಳ್ತಾರೆ. ಹಾಗೆ ಬುದ್ಧಿಶಕ್ತಿ ಪರೀಕ್ಷಣೆಗಳ ಪಿತಾಮಹ ಯಾರು ಅಂದ್ರೆ ಆಲ್ಫ್ರೆಡ್ ಬೀನೆ, ಇದೊಂದು ಕೇಳ್ತಾರೆ. ಸಂವೇಗಾತ್ಮಕ ಬುದ್ಧಿಶಕ್ತಿಯ ಅರ್ಥ, ಸಂವೇಗಾತ್ಮಕ ಬುದ್ಧಿಶಕ್ತಿಯ ಅರ್ಥ ಇದೊಂದು ನಿಮ್ಗೆ ಪ್ರಶ್ನೆ ಕೇಳ್ತಾರೆ. ಮನೋಭಾವ ಅರ್ಥ ಯಾವುದು ಅಂತಾನು ಕೇಳ್ತಾರೆ. 2 ಅಂಕದ ಪ್ರಶ್ನೆಗಳು. 10 ವರ್ಷದ ಒಂದು ಮಗುವಿನ ಮಾನಸಿಕ ವಯಸ್ಸು 12 ವರ್ಷಗಳಾಗಿದ್ದಲ್ಲಿ ಅವನ ಬುದ್ಧಿ ಲಬ್ಧವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್, ಅಭಿಕ್ಷಮತೆಯ ಯಾವುದಾದ್ರೂ 2 ವಿಧಗಳನ್ನು ತಿಳಿಸಿ. ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ 5 ಅಂಕದ ಪ್ರಶ್ನೆಗಳು. ಸೃಜನಶೀಲ ವ್ಯಕ್ತಿಯ ಲಕ್ಷಣಗಳನ್ನು ಬರೆಯಿರಿ, ಇದೊಂದು ಕೇಳ್ತಾರೆ. ನೆಕ್ಸ್ಟ್, ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಹೆಸರಿಸಿ, ಇದು ತುಂಬಾ ಇಂಪಾರ್ಟೆಂಟ್. ಜ್ಞಾನಾತ್ಮಕ ಅಂಶಗಳು ನಿರರ್ಗಳತೆ, ಸ್ವಂತಿಕೆ, ಬಹುಮುಖ ಚಿಂತನೆ, ನಮ್ಯತೆ, ವಿಸ್ತೃತಗೊಳಿಸುವಿಕೆ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ವ್ಯಕ್ತಿತ್ವದ ಅಂಶಗಳು, ಪರಿಸರದ ಅಂಶಗಳು, ಓಕೆ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. 10 ಅಂಕದ ಪ್ರಶ್ನೆಗಳು. ವೈಯಕ್ತಿಕ ಭಿನ್ನತೆಯ ಕ್ಷೇತ್ರಗಳನ್ನು ವಿವರಿಸಿರಿ. ಶಾರೀರಿಕ ಭಿನ್ನತೆ, ಬೌದ್ಧಿಕ ಭಿನ್ನತೆ, ಭಾವನಾತ್ಮಕ ಭಿನ್ನತೆ, ಸಾಮಾಜಿಕ ಭಿನ್ನತೆ, ಸಾಧನೆಯಲ್ಲಿ ಭಿನ್ನತೆ, ಮನೋಭಾವದಲ್ಲಿ ಭಿನ್ನತೆ, ಅಭಿಕ್ಷಮತೆಯಲ್ಲಿ ಭಿನ್ನತೆ, ಆಸಕ್ತಿಗಳಲ್ಲಿ ಭಿನ್ನತೆ, ಮನೋಚಲನ ಕೌಶಲ್ಯಗಳಲ್ಲಿ ಭಿನ್ನತೆ, ಸ್ವಪರಿಕಲ್ಪನೆಯಲ್ಲಿ ಭಿನ್ನತೆ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತವೆ. ನೆಕ್ಸ್ಟ್, ವ್ಯಕ್ತಿತ್ವ ಮತ್ತು ಸಮಾಲೋಚನೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ವ್ಯಕ್ತಿತ್ವದ ಒಂದು ಪದದ ಒಂದು ಅರ್ಥವನ್ನು ತಿಳಿಸ್ಲಿಕ್ಕೆ, ಉತ್ಪತ್ತಿಯನ್ನು ತಿಳಿಸ್ಲಿಕ್ಕೆ ಹೇಳ್ತಾರೆ. ಓಕೆ, ಇದು ಆನ್ಸರ್ ಬಿ, ನೆನ್ಪಿಟ್ಕೊಳ್ರಿ ಸರಿಯಾಗಿ. ನೆಕ್ಸ್ಟ್ ಇನ್ನೊಂದು, ವ್ಯಕ್ತಿಯ ಸಹಜ ಗುಣಧರ್ಮಗಳ ಒಟ್ಟು ಮೊತ್ತ ಎಂದರೆ ಅನುವಂಶತೆ, ಇದನ್ನು ಕೇಳ್ತಾರೆ. ಥೈರಾಯ್ಡ್ ಗ್ರಂಥಿ, ಇದು ತುಂಬಾ ಇಂಪಾರ್ಟೆಂಟ್. ಥೈರಾಯ್ಡ್ ಗ್ರಂಥಿ ಒಂದ್ ಹೊರಸೂಸುವ ಹಾರ್ಮೋನ್ ಯಾವುದು ಅಂದ್ರೆ ಥೈರಾಕ್ಸಿನ್ ಅಂತ ಹೇಳ್ಬೋದು ನಾವು. ನಾಯಕ ಗ್ರಂಥಿ ಎಂದು ಯಾವುದು ಕರೆಯಲಾಗ್ತದಪ್ಪ ಅಂದ್ರೆ ಪಿಟ್ಯೂಟರಿ ಅಂತ ನಾವು ಕರೀಬಹುದು. ನೆಕ್ಸ್ಟ್, ಮಾನಸಿಕ, ಭಾವನಾತ್ಮಕ ಮತ್ತು ನರಮಂಡಲದ ಅಸ್ಥಿರ ಸ್ಥಿತಿಗೆ ಉದ್ವೇಗ ಅಂತ ಹೇಳ್ತೀವಿ ನಾವು. ಓಕೆ, ಟ್ಯಾಟ್ ಪರೀಕ್ಷೆಯ ಜನಕ ಯಾರು ಅಂದ್ರೆ ಮರ್ರೆ ಮಾರ್ಗನ್ ಅಂತ ಹೇಳ್ತೀವಿ. ಅಸಮಯೋಜಿತ ವ್ಯಕ್ತಿಗೆ ನೀಡುವ ಒಂದು ಉತ್ತಮ ಪರಿಹಾರ ಹಿರಿಯರ ಮಾರ್ಗದರ್ಶನ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ 1 ಅಂಕದ ಪ್ರಶ್ನೆಗಳು. ವ್ಯಕ್ತಿತ್ವದ ಪದದ ಅರ್ಥ ಇಂಗ್ಲಿಷ್ನ ಪರ್ಸನಾಲಿಟಿ, ಲ್ಯಾಟಿನ್ ಭಾಷೆಯ ಪರ್ಸೋನ್ ಅಂದ್ರೆ ಮುಖವಾಡ ಎಂದರ್ಥ. ವ್ಯಕ್ತಿತ್ವ ಎಂದರೇನು? ವ್ಯಕ್ತಿಯ ಹುಟ್ಟಿನಿಂದ ಬರುವ ಒಟ್ಟು ಚಟುವಟಿಕೆಗಳ ಮೊತ್ತವೇ ವ್ಯಕ್ತಿತ್ವ ಆಗುತ್ತೆ. ನಿರ್ನಾಳ ಗ್ರಂಥಿಗಳ ಅರ್ಥ ಯಾವುದು ಅಂದ್ರೆ ದೈಹಿಕ ಬೆಳವಣಿಗೆಗೆ ರಸ ಸ್ರಾವವನ್ನು ನೇರವಾಗಿ ಗ್ರಂಥಿಗಳ ಮೂಲಕ ದೇಹದಲ್ಲಿ ಹರಡುತ್ತೆ. 2 ಅಂಕದ ಪ್ರಶ್ನೆಗಳು. ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದಂದ್ರೆ ಉದ್ವೇಗ ಎಂದರೇನು, ವ್ಯಕ್ತಿಯ ಮೇಲೆ ಇದರ ಒಂದು ಪ್ರಭಾವ ಬರೆಯಿರಿ ಅಂತ ಇದೆ. ಉದ್ವೇಗ ಎಂಬುದು ಮಾನಸಿಕ, ಭಾವನಾತ್ಮಕ ಮತ್ತು ನರಮಂಡಲದ ಅಸ್ಥಿರತೆಯ ಸ್ಥಿತಿಯಾಗಿದೆ. ಒಂದು ಪ್ರಭಾವ ವೃತ್ತಿಯಲ್ಲೂ ಕೂಡ ಕಿರಿಕಿರಿ ಮಾಡುತ್ತೆ. ನೆಕ್ಸ್ಟ್, ರಕ್ಷಣಾ ತಂತ್ರಗಳೆಂದರೇನು, ಅವುಗಳ ಒಂದು ಮಹತ್ವ ತಿಳಿಸಿ ಅಂದ್ರೆ ವ್ಯಕ್ತಿ ತನ್ನ ಆತ್ಮ ಸಂತೃಪ್ತಿಗಾಗಿ ತನ್ನ ವಿಫಲತೆಗಳನ್ನು ಒಪ್ಪಿಕೊಳ್ಳದೆ ತಪ್ಪನ್ನು ಮುಚ್ಚಿಕೊಳ್ಳುವ ಪ್ರಯತ್ನವೇ ರಕ್ಷಣಾ ತಂತ್ರ ಎಂದು ನಾವು ಕರಿತೇವೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಧಾರದಲ್ಲಿ ನಿರ್ನಾಳ ಗ್ರಂಥಿಗಳ ಪಾತ್ರವೇನೆಂದ್ರೆ ಪ್ಯೂಟಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಲಿಂಗ ಗ್ರಂಥಿ ಅಂತ ನಾವು ಹೇಳಬಹುದು. ವ್ಯಕ್ತಿ ವ್ಯಕ್ತಿತ್ವ ನಿರ್ಧರಿಸುವಲ್ಲಿ ಶಾಲೆಯ ಪಾತ್ರವನ್ನು ವಿವರಿಸ್ರಿ. ಇವು ಕೂಡ ತುಂಬಾ ಇಂಪಾರ್ಟೆಂಟ್ 10 ಅಂಕದ ಪ್ರಶ್ನೆಗಳು. ವ್ಯಕ್ತಿತ್ವದ ಆಯಾಮಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ ಅಂದ್ರೆ 5 10. ದೈಹಿಕ ಆಯಾಮ, ಮಾನಸಿಕ ಆಯಾಮ, ಬೌದ್ಧಿಕ ಆಯಾಮ ಇವು ತುಂಬಾ ಇಂಪಾರ್ಟೆಂಟ್. ಓಕೆ, ಘಟಕ 4 ಸಂಯೋಜನೆ ಶಿಕ್ಷಣ 16 ಮಾರ್ಕ್ಸ್ ಕೇಳ್ತಾರೆ. 1 ಅಂಕದ ಪ್ರಶ್ನೆಗಳಿವು. ಸಂಯೋಜನೆ ಶಿಕ್ಷಣದ ಒಂದು ಮಹತ್ವದ ಈ ರೀತಿಯಾಗಿದೆ. ಮಕ್ಕಳ ಜೀವನದ ಕನಸನ್ನು ನನಸು ಮಾಡುವಂತದ್ದು. ಓಕೆನಾ? ಶ್ರವಣ ಸವಾಲು ಇರುವ ಮಕ್ಕಳು ಎಂದರೆ ಯಾರು? 35ರಿಂದ 70 ಡಿಸಿಬಲ್ ಕೊರತೆ ಇರುವ ಮಕ್ಕಳು. ಓಕೆ, ಇವೆಲ್ಲವೂ. ಡಿಸ್ಲೆಕ್ಸಿಯಾ ಯಾವ ದೌರ್ಬಲ್ಯವನ್ನು ಸೂಚಿಸುತ್ತದೆ ಅಂದ್ರೆ ಓದುವುದನ್ನು ಡಿಸ್ಲೆಕ್ಸಿಯಾ ಒಂದು ದೌರ್ಬಲ್ಯವನ್ನು ಸೂಚಿಸುತ್ತೆ. ಅದೇ ಡಿಸ್ಗ್ರಾಫಿಯಾ ಯಾವ ದೌರ್ಬಲ್ಯವನ್ನು ಸೂಚಿಸುತ್ತೆ ಅಂದ್ರೆ ಬರವಣಿಗೆ. ಡಿಸ್ಕ್ಯಾಲ್ಕ್ಯುಲಿಯಾ ಯಾವ ದೌರ್ಬಲ್ಯವನ್ನು ಸೂಚಿಸುತ್ತದೆ ಅಂದ್ರೆ ಅಂಕಗಣಿತ. ಓಕೆನಾ? ಬೌದ್ಧಿಕ ಸಾಮರ್ಥ್ಯದಲ್ಲಿ ತೀರಾ ಹಿಂದುಳಿದವರನ್ನು ಎನ್ನುತ್ತೇವೆ, ಮಾನಸಿಕ ಸವಾಲು ಅಂತ ನಾವು ಹೇಳ್ತೇವೆ. ಮೂಳೆ ಕೀಲು ಸವಾಲು ಮಕ್ಕಳ ಸಾಮಾನ್ಯ ಲಕ್ಷಣಗಳಲ್ಲಿ ಯಾವುದು ಸರಿ ಇಲ್ಲ ಅಂದ್ರೆ ಪ್ರಶ್ನೆಗಳನ್ನು ಮರು ಕೇಳುತ್ತಾರೆ. ನಿಮ್ನ ಮಸೂರ ಹಾಗೂ ಪೀನ ಮಸೂರ ಇರುವ ಕನ್ನಡಕಗಳನ್ನು ಯಾರಿಗೆ ಬಳಸಲಾಗ್ತದೆ ಅಂದ್ರೆ ಸಮೀಪ ದೃಷ್ಟಿ, ದೂರ ದೃಷ್ಟಿ ದೋಷ ಇರುವಂತಹ ಮಕ್ಕಳಿಗೆ ಇದು ಆಗ್ತದೆ. 1 ಅಂಕದ ಪ್ರಶ್ನೆಗಳು. ಮೂಳೆ ಕೀಲು ಸವಾಲುಗಳ ಮಕ್ಕಳೆಂದ್ರೆ ಯಾರು? ಇದೊಂದು ತುಂಬಾ ಇಂಪಾರ್ಟೆಂಟ್.
2 ಅಂಕದ ಪ್ರಶ್ನೆಗಳು ಇದು. ದೃಷ್ಟಿ ಸವಾಲುಗಳುಳ್ಳ ಮಕ್ಕಳ 2 ಲಕ್ಷಣಗಳು, ಶ್ರವಣ ಸವಾಲುಗಳುಳ್ಳ ಮಕ್ಕಳ 2 ಲಕ್ಷಣಗಳು, ತುಂಬಾ ಇವು ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ. ಇದು ಲಾಸ್ಟ್ ಒನ್, ಮಾನಸಿಕ ಸವಾಲುಗಳ ಮಕ್ಕಳ ವರ್ಗೀಕರಣ, ಇದೊಂದು ಕೇಳ್ತಾರೆ ಕೇಳಿದ್ರೆ, ಓಕೆನಾ? ಕಲಿಕಾ ಸವಾಲುಗಳುಳ್ಳ ಮಕ್ಕಳಿಗೆ ಒದಗಿಸುವ ಶೈಕ್ಷಣಿಕ ಕ್ರಮಗಳನ್ನು ತಿಳಿಸಿ, ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಶಿಕ್ಷಣದಲ್ಲಿ ಪ್ರಚಲಿತವಲ್ಲವುಗಳು, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನೋಡಿ ಇಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ ಯಾವಾಗ ನಡೀತಾವ ಅಂದ್ರೆ ಡಿಸೆಂಬರ್ 10ಕ್ಕೆ ಆಗತ್ತೆ. ಮಾನವ ಹಕ್ಕುಗಳಿಗೆ ಒಂದು ಉತ್ತಮ ಉದಾಹರಣೆ ಯಾವುದು ಅಂದ್ರೆ ಭದ್ರತೆಯ ಒಂದು ಹಕ್ಕು ಅಂತ ನಾವು ಹೇಳ್ಬಹುದು. ನೆಕ್ಸ್ಟ್ ಮಕ್ಕಳ ಹಕ್ಕುಗಳಲ್ಲಿ ಯಾವುದು ಸರಿಯಪ್ಪ ಅಂದ್ರೆ ಶಿಕ್ಷಣ ಪಡೆಯುವ ಹಕ್ಕು ಆಗಿರುತ್ತೆ. ನೆಕ್ಸ್ಟ್ ಶಿಕ್ಷಣದ ಒಂದು ಮೂಲಭೂತ ಹಕ್ಕು ಎಂದು ಹೇಳುವ ಸಂವಿಧಾನದ ವಿಧಿ ಯಾವ್ದಂದ್ರೆ 21A ವಿಧಿ ಆಗಿರುತ್ತೆ. ಶಿಕ್ಷಣ ಹಕ್ಕು ಕಾಯ್ದೆ 2009ರ ಪ್ರಕಾರ ಶಿಕ್ಷಕ ವಿದ್ಯಾರ್ಥಿ ಅನುಪಾತವು ಎಷ್ಟಿರಬೇಕು ಎಂದು ಶಿಫಾರಸು ಮಾಡಿದೆ? 1:30. ರಾಷ್ಟ್ರೀಯ ಒಂದು ಪಠ್ಯಕ್ರಮ ಚೌಕಟ್ಟು 2005ರ ಪ್ರಮುಖ ಮಾರ್ಗದರ್ಶಿ ತತ್ವ ಎಂದರೆ ಕಂಠಪಾಠಕ್ಕೆ ಬದಲಾಗಿ ನವೀನ ಕಲಿಕಾ ಒಂದು ವಿಧಾನಗಳನ್ನು ಬಳಸುವಂತದ್ದು. ಓಕೆ, ರಾಷ್ಟ್ರೀಯ ಮಹಿಳಾ ಆಯೋಗ ಸ್ಥಾಪನೆಯಾದ ವರ್ಷ 1992 ಅಂತ ನಾವು ಹೇಳ್ಬೋದು. ಸಾರ್ವತ್ರಿಕ ಸಂಸ್ಥೆಗಳ ಒಡೆತನವನ್ನು ಖಾಸಗಿ ಒಡೆತನಕ್ಕೆ ವರ್ಗಾಯಿಸುವ ಕ್ರಮಕ್ಕೆ ನಾವು ಖಾಸಗೀಕರಣ ಎಂದು ನಾವು ಕರಿತೇವೆ. ಜಾಟ್ ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದ್ದು ಯಾವ ವರ್ಷ ಅಂದ್ರೆ 1991ರಲ್ಲಿ. ಇಷ್ಟು ಮೇನ್ ಇಂಪಾರ್ಟೆಂಟ್. ಜೊತೆಗೆ ಲಾಸ್ಟ್ ಒನ್ ನಿಮಗೆ ಇಂಪಾರ್ಟೆಂಟ್ ಒಂದು ಪ್ರಾಬ್ಲಮ್ಸ್ ಬರುತ್ತೆ. ಯಾವುದು ಅಂದ್ರೆ ಇಲ್ಲಿ ಕೊನೆಯ ಒಂದು ಅಧ್ಯಾಯದಲ್ಲಿ ಇರುತ್ತೆ ಶಿಕ್ಷಣದಲ್ಲಿ ನಿರ್ವಹಣೆ ಮತ್ತು ಗುಣಮಟ್ಟದಲ್ಲಿ. ಇಲ್ಲಿಯೂ ಕೂಡ ಈ ಒಂದು ಪಾಠದಲ್ಲಿ 19 ಮಾರ್ಕ್ಸ್ ಕೇಳ್ತಾರೆ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿದಾದ್ರೆ ಇಲ್ಲಿ ಮುಖ್ಯವಾಗಿ ಗುಣಮಟ್ಟ ಎಂದರೇನು ಅಂತ ಕೇಳ್ತಾರೆ ನಿಮಗೆ. ಇನ್ನೊಂದು ಇಲ್ಲಿ ಗುಣಮಟ್ಟ ಎಂದರೇನು ಕೇಳಿದ ಮೇಲೆ ಎಡ್ವರ್ಡ್ ಡೆಮಿಂಗ್ ರೂಪಿಸಿದ TQM ನ ಚಕ್ರ ಒಳಗೊಂಡ ಪ್ರಕ್ರಿಯೆಯ ಅಂಶಗಳಲ್ಲಿ ಯಾವುದು ಸರಿ, ಇದೊಂದು ಕೇಳ್ತಾರೆ ನಿಮಗೆ ಕೇಳಿದ್ರೆ. ಓಕೆನಾ, ತುಂಬಾ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ 2 ಅಂಕದ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರೊ ಡೆನಿಯಲ್ ಕಟ್ಜೇರ್ ಅವರು ಪ್ರತಿಪಾದಿಸಿದ ನಿರ್ವಹಣೆಯ ಕೌಶಲ್ಯಗಳು ಎರಡನ್ನು ತಿಳಿಸಿ ಅಂತ ಇಲ್ಲೊಂದು ಕೇಳ್ತಾರೆ. ಕೇಳಿದ್ರೆ MCI ನ 2 ಕಾರ್ಯಗಳನ್ನು ತಿಳಿಸಿ, ನಿರ್ವಹಣೆಯ ಒಂದು ಲಕ್ಷಣಗಳನ್ನು ವಿವರಿಸಿ, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಇಷ್ಟು ಸರಿಯಾಗಿ ನೀವು ಮಾಡ್ಕೊಳ್ಬೇಕು. ಡೆಮಿಂಗ್ ರವರ ಸಂಪೂರ್ಣ ಗುಣಮಟ್ಟ ನಿರ್ವಹಣಾ ಪ್ರಕ್ರಿಯೆ ಚಕ್ರವನ್ನು ಚಿತ್ರ ಸಹಿತ ವಿವರಿಸ್ರಿ, ಇವು ಕೂಡ ತುಂಬಾ ಇಂಪಾರ್ಟೆಂಟ್. ಶಿಕ್ಷಣದಲ್ಲಿ ನಿರ್ವಹಣೆ ಕಾರ್ಯಗಳನ್ನು ವಿವರಿಸ್ರಿ, ಇವು ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತವೆ. ಓಕೆನಾ, ನಿರ್ವಹಣಾ ಕೌಶಲ್ಯಗಳನ್ನು ವಿವರಿಸ್ರಿ, ಇದೊಂದು ಕೂಡ ಓದ್ಕೊಳ್ಳಿ. ಓಕೆನಾ, ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಲಾಸ್ಟ್ಗೆ ಪ್ರಾಬ್ಲಮ್ಸ್ ಬರುತ್ತೆ, ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಇಂಪಾರ್ಟೆಂಟ್ ಇರುವಂತದ್ದು ಇಲ್ಲೇ ನಿಮಗೆ 10-15 ಮಾರ್ಕ್ಸ್ ಇಂದ ರಿಪೀಟ್ ಆಗುತ್ತೆ. ನೋಡಿ, ಗಾತ್ರ 5ರಂತೆ ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸಿ, ಇದೊಂದು ತುಂಬಾ ಇಂಪಾರ್ಟೆಂಟ್. ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ಕೆಳಗಿನ ದತ್ತಾಂಶಗಳಲ್ಲಿ ಕಂಬನಕ್ಷೆ ರಚಿಸಿರಿ, ಇದೊಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಸರಾಸರಿ ಮಧ್ಯಾಂಕ ಮತ್ತು ಬಹುಲಕ ಕಡ್ಡಾಯ. ಇದು ಇಷ್ಟು ಪ್ರಾಬ್ಲಮ್ಸ್ ಗಳನ್ನು ನೀವು ಸರಿಯಾಗಿ ನೀವು ಕರೆಕ್ಟ್ ಆಗಿ ನೀವು ಸ್ಟಡಿ ಮಾಡ್ಕೊಂಡ್ಬಿಟ್ರೆ ಸಾಕು. ಓಕೆ, thank you friends. ನೀವು ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಟೆಲಿಗ್ರಾಮ್ ಕೂಡ ವಿಸಿಟ್ ಮಾಡಿ. Okay, thank you friends, thank.